ವಿವಾದಕ್ಕೆ ಕಾರಣವಾಗಿದ್ದ ಶಿವಮೊಗ್ಗದ ಪಾಲಿಕೆ ಮೈದಾನದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಕುರಿತು ಇಂದು ಶಿವಮೊಗ್ಗದ ಪಾಲಿಕೆ ಅಧಿಕಾರಿ ಭೇಟಿ ಮಾಡಿದ ಮಾಜಿ ಸಚಿವ ಈಶ್ವರಪ್ಪ, ಪಾಲಿಕೆ ಮೈದಾನ ಯಾವುದೇ ಕಾರಣಕ್ಕೂ ವಕ್ಫ್ ವಶಕ್ಕೆ ಹೋಗಬಾರದು, ಅದು ಪಾಲಿಕೆ ಆಸ್ತಿ ಎಂದು ಪಾಲಿಕೆ ಆಯುಕ್ತರಿಗೆ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ. ಕೆಲವು ದಾಖಲೆ ಸಮೇತ ಅಧಿಕಾರಿ ಕಚೇರಿಗೆ ಆಗಮಿಸಿದ ರಾಷ್ಟ್ರಭಕ್ತ ಬಳಗ ಕೆಲವು ಮಾಹಿತಿಗಳನ್ನು ಅಧಿಕಾರಿಯೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯ ಕೆಇ ಕಾಂತೇಶ್, ಮಾಜಿ ಡಿಸಿಎಂ ಈಶ್ವರಪ್ಪ ಸೇರಿದಂತೆ ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರು ಪಾಲಿಕೆ ಕಚೇರಿಯಲ್ಲಿ ಹಾಜರಿದ್ದರು.
ಆ ಕಳಿಸಿದ್ರ ಮೇಲೆ ನಿಮ್ಮದು ಭವಿಷ್ಯ ನಿಂತಿದೆ, ಶಿವಮೊಗ್ಗ ನಗರದ ಹಿಂದೂಗಳ ಭವಿಷ್ಯ ನಿಂತಿದೆ. ಯಾಕಂತಂದ್ರೆ ಏನೇನೋ ಕಳ್ಸಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರೋದು ಈಗ. ಅಲ್ಲಿ ಇವತ್ತಲ್ಲ, ನೂರಾರು ವರ್ಷಗಳಿಂದ ಜಿಲ್ಲಾಧಿಕಾರಿ ಕಚೇರಿ, RTO ಕಚೇರಿ, Jayanagar police station, State Bank of India, ಇನ್ನೂ ಹತ್ತು ಹಲವು ಖಾಸಗಿ ವಾಣಿಜ್ಯ ವ್ಯವಹಾರ ನಡೀತಿರೋ ಸ್ಥಳ ಅದು ಮಧ್ಯಭಾಗವಾಗಿರೋದ್ರಿಂದ ಅದನ್ನೆಲ್ಲರೂ ಬಳಸ್ಕೊತಾ ಇದ್ದಾರೆ, ಪಾರ್ಕಿಂಗ್ ಎಲ್ಲದಕ್ಕೂ ಬಳಸ್ಕೊತಾ ಇದ್ದಾರೆ. ಮತ್ತು ಇಂದು ಎರಡು ಗ್ರೀನ್ರಿ ಇದೆ. ಈ ಗ್ರೀನ್ರಿನಲ್ಲಿ ತುಂಬ ಸ್ಪಷ್ಟವಾಗಿದೆ, Park, open space, burial ground, play ground. ನಾನು ಯಾಕೆ ಇದು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ಸ್ಪಷ್ಟವಾಗಿದ್ದರೂ ಕೂಡ ಇದು ನಾವು ಇಷ್ಟು ದಿನ ಅದನ್ನು ನಾವು ಅಬ್ಸರ್ವ್ ಮಾಡಿಲ್ಲ. ಇದು ಇವತ್ತಿನದಕ್ಕೆಲ್ಲ, ಇದು 2031ರ ತನಕ ಕೂಡ ಇದು ಮಾಸ್ಟರ್ ಪ್ಲ್ಯಾನ್ ಇದು, ಆಯಿತಾ? ಇದಾದ ನಂತರ 20 ಚದರಡಿ ವಿಸ್ತೀರ್ಣದ ಸ್ವತ್ತು. ಇದರಲ್ಲಿ ಇನ್ನೊಂದು ನೀವು ಗಮನಿಸಬೇಕು ಅಂತಂದರು, ಹಲವು ಪಟ್ಟಭದ್ರ ಹಿತಾಸಕ್ತಿ ಉಳ್ಳ ವ್ಯಕ್ತಿಗಳು ಅನುಸೂಚಿತ ಸ್ವತ್ತನ್ನು ಎದುರುಗಡೆ ಇರೋಂಥ ಆಟದ ಮೈದಾನ ಏನಿದೆ ಅದು ಕಾರ್ಪೊರೇಷನ್ಗೆ ಉಳಿಸ್ಕೋಬೇಕು. ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನರು ಪ್ರಯತ್ನ ಮಾಡ್ತಾ ಇರೋಂಥ ವಕ್ಫ್ ಬೋರ್ಡಿಗೆ ಅದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ದಾಖಲೆಗಳ ಸಮೇತ ಇವತ್ತು ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅವರು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇದು ಉಳಿಸೋಂಥ ಪ್ರಯತ್ನ ಮಾಡೋ ದಿಕ್ಕಿನಲ್ಲಿ ಗಮನಿಸ್ತೀನಿ ಅಂತ ಅಂಶ ಕೂಡ ಹೇಳಿದ್ದಾರೆ. ಎರಡನೇದು ಬಹಳ ಮುಖ್ಯದ್ದು ಮತ್ತು ಸಂತೋಷದ್ದು ಅಂತಂದರೆ, ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ. ಈ 5 ಜನ ಸ್ವಾಮೀಜಿಗಳು, ಪಂಚಪೀಠ ಸ್ವಾಮಿಗಳು 16 ವರ್ಷದಿಂದ ಒಟ್ಟಿಗೆ ಇರಲಿಲ್ಲ ಅವರು.
ಈಗ ಮೊನ್ನೆ ಮೊನ್ನೆ ಎಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ, ನಾನು ಐದೂ ಜನ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದೆ. ನೀವು ಇಡೀ ಸಮಾಜಕ್ಕೆ ನೀವು ಮಾರ್ಗದರ್ಶನ ಮಾಡೋರು, ನಿಮ್ಮ ಆಶೀರ್ವಾದ ತಗೊಂತಿರೋರು ನಾವು, ನೀವು ಒಟ್ಟಾಗಿ ನಮಗೆ ಆಶೀರ್ವಾದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಟ್ಟಾಗಬೇಕು ಒಟ್ಟಾಗಬೇಕು ಅಂತ ಐದು ಜನರ ಹತ್ರ ನಾನು ಖಾಸಗಿಯಾಗಿ ಮಾತಾಡ್ತಾ ಇದ್ದೆ. ಬರತ್ತಪ್ಪ ಕಾಲ ಅಂತ ಹೇಳ್ತಾ ಇದ್ರು ಅವರಲ್ಲೂ. ಆ ದಿಕ್ಕಲ್ಲಿ ಈ ಪೀಠದ ಎಲ್ಲ ಸ್ವಾಮಿಗಳು ಸೇರ್ತಾ ಇರೋದು ತುಂಬ ಸಂತೋಷ. ಈಗ ಅವ್ರು ಒಟ್ಟಾಗಿರೋದು ನಮಗೆ ತುಂಬ ಸಂತೋಷ. ಸ್ವತ್ತೆಂದು ತಪ್ಪಾಗಿ ಅರ್ಥೈಸಿಕೊಂಡು ಕಾನೂನು ಬಾಹಿರವಾಗಿ ಸ್ವತ್ತಿನ